ಎಸ್ ಅಂತಕ್ಕಂಥ ಮತ್ತನ್ನ ಭಕ್ತ ಕನಕದಾಸರ ವಾಣಿ ಅದಕ್ಕೆ ನಾವು ಹದಿನೆಂಟರ ನಾಲ್ಕು ಪ್ರಶ್ನೆ ಹಾಲು ಬಂದಾಗ ನಾಲ್ಕು ಪ್ರಶ್ನೆ ಹಾಕ್ರಿ ಅಂತ ಹೇಳಿ ಹಿಂದಿನ ಸಂದಿಗೆ ಅವ್ರು ಇವ್ರಿಗೆ ಇವ್ರಿ ಅವರು ಕೊಟ್ಟಿದಿವಿ ಇವ್ರ ಪ್ರಶ್ನೆ ಸಿಕ್ಕಾವು ಸರ್ ನೋಡ್ಬಿರಿ ಅಂತ ಬಂದಾರ ನಮ್ ಟೈಮಿಂಗ್ ಐದ್ ಗಂಟೆ ತಕ್ಕದ ಐದ್ ಗಂಟೆ ತಕ್ಕ ಇನ್ನುಳಿದ ಯಾವ ಪ್ರಶ್ನೆಗಳು ಸಿಕ್ಕರ್ನು ನಾವು ಐದ್ ಗಂಟೆಗೆ ನಿರ್ಣಯ ಕೊಡ್ತಾ ಇದೀವಿ ಪುಸ್ತಕ ನೋಡಿ ಈಗ ಇವ್ರು ಏಟ ತಂದಾರ ಅಷ್ಟು ಪುಸ್ತಕಗಳನ್ನು ನೋಡ್ತೀವಿ ನೋಡ್ಕೊಂಡು ಐದ್ ಗಂಟೆಗೆ ನಿರ್ಣಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಈಗ ತಮ್ಮ ಐದು ಪ್ರಶ್ನೆ ಕೊಟ್ಟಿ ಉತ್ತರ ನಾಲ್ಕು ಪ್ರಶ್ನೆ ಹದಿನೆಂಟರಾಗಿನ ನಾಲ್ಕು ಪ್ರಶ್ನೆ ಉತ್ಸಲ ಮತ್ತು ಏನಲ ಉತ್ಸಲ ಮತ್ತು ವಿಠಲ ಇಬ್ಬರ ದೈತರು ಬ್ರಹ್ಮದೇವರ ವರದಿಂದ ಉನ್ನತರಾಗಿದ್ದರು ಇದು ನಾರ ನಾರದ ಮಹಾಪುರಾಣ ಐದು ನೂರ ತೊಂಬತ್ತೆಂಟರೊಳಗೆ ಉತ್ತರ ಕೊಟ್ಟಾರ ಈ ಪ್ರಶ್ನೆಗೆ ಅಹ್ ಅವ್ರು ಹಾಕಿದಾರ ಪ್ರಶ್ನೆ ಅದು ಬಿಟ್ಟಲ್ಲಿ ಬಿಟ್ಟ ಏನಿದೆ ಅವ್ರ ಪುರಾಣದವರು ನೋಡಿ ನಾವು ಏನ್ ಮಾಡ್ತೇವೆ ಉತ್ತರನ್ನ ಸರಿ ಅಂತ ಹೇಳ್ತಾ ಒಂದನೇ ಒಂದೇ ದಿನ ಎರಡನೇ ಕೊಡೋದು ಸರಸ್ವತಿಯ ತಟಾಕದಲ್ಲಿ ಎರಡನೆಯ ಏನಲಿಂಗವನ್ನು ತಾನಿರುವ ತಾಣದಲ್ಲಿಯೇ ಇರಿಸಿದನು ಅಲ್ಲಿ ಹಳೆ ಬಿಡ್ಸರ್ಕೋತೀವಿ ನೆಕ್ಸ್ಟ್ ರೇವತಿಯ ತಲೆಯ ಮೇಲೆ ರೇವತಿಯ ತಲೆ ಮೇಲೆ ಏನೇಶ್ವರ ರೇವತಿಯ ತಲೆ ಮೇಲೆ ಪರಮೇಶ್ವರ ತನ್ನ ವರದ ಹಸ್ತ ಇಟ್ಟ ಯಾವ ಹಸ್ತ ಇಟ್ಟ ಅಂತ ಕೇಳಿದ್ರ ಪರಮೇಶ್ವರ ತನ್ನ ವರದ ಹಸ್ತ ಇಟ್ಟ ಆ ಪ್ರಶ್ನೆಗೆ ನೇರವಾಗಿ ಉತ್ತರದ ನಾವು ಪುಸ್ತಕ ನೋಡ್ಬೋತಾ ಇದ್ದೀವಿ ಸರ್ ಓಕೆ ತೆಗೆದಿಟ್ರಿ ಇನ್ನು ಇನ್ನ ಮೂರ್ನೇ ಕೊಡು ಸರ್ ಅದಕ್ಕೂ ಕೂಡ ಒಂದು ಹಾ ಹಾಕಿ ಸರ್ ಇಲ್ಲ ಮಾಡಿಸಿ ಬಿಡ್ರಿ ಅಲ್ಲೇ ನಾವು ಬರ್ಕೊಂಡು ಮತ್ತೆ ನೀವು ಪುಸ್ತಕ ಕೊಡ್ತಕ್ಕಂತ ವ್ಯವಸ್ಥೆ ಮಾಡ್ತೀವಿ ಯಾಕಂತ ಕೇಳಿದ್ರೆ ಇಂದ ಸವಾನೋ ದೈವ ದೈವೋ ದೇವರ ಚೈತನ್ಯ ಏನೇ ಇದ್ರೂ ಕೂಡ ಅವರು ಪ್ರಶ್ನೆಗಳಿಗೆ ಕೂಡ ನೇರವಾಗಿ ನಾವೇನ್ ಮಾಡ್ತೇವೆ ಅಂತ ಕೇಳಿದ್ರೆ ಹಿಂಗ ಉತ್ತರ ವೇದಿಕೆ ಮೇಲೆ ಓದ್ ಹೇಳ್ತೀವಿ ಎಲ್ಲರಿಗೂ ಗೊತ್ತಾಗೇ ಮಹಾದೇವರಿಂದ ಹೊರ ಪಡೆದುಕೊಂಡು ದನ ಮಹಾದೇವನಿಂದ ಹೊರ ಪಡೆದುಕೊಂಡು ದನ ವಾಹನ ಗಂಧರ್ವನು ಕಥಾರ್ಥನಾದನು ಅಂತಕ್ಕಂತ ಮೂರ್ ನೂರ ಹದಿನೆಂಟನೇ ಪುಟದಲ್ಲಿ ಕೊಟ್ಟಿದ್ದಾರೆ ಧನ್ಯವಾದ ಸರ್ ಸರ್ ನೆಕ್ಸ್ಟ್ ಅದು ನಾವು ನೋಡ್ತಿರೋದಲ್ಲ ತಪ್ಪು ಬರದ ಒಪ್ಪು ಬರದ್ರೆ ಕಮಿಟಿ ಅದ ಮಾತಾಡಂಗಿಲ್ಲ ಮತ್ತೆ ಇನ್ನೊಂದು ನಾನು ಹೇಳ್ತೇನೆ ಕಮಿಟಿ ಅವರಿಗೆ ಪುರಾಣ ಯಾರು ತೆಗೆದುಕೊಂಡು ಬರ್ತಿಲ್ಲ ಒಬ್ಬರ ಬರುದು ನಮ್ ಕಡೆ ಈ ಮ್ಯಾನೆ ಅವರು ಬರುದು ಈ ಮ್ಯಾನೆನವರು ಒಬ್ರ ಬರುದು ನೀವು ಹೊಸ ಗಾಳಿಯಾಗ ಕೂತು ಪುರಾಣ ಪಾಠ ಓಕೆ ಸರಸ್ವತಿಯ ತಟಾಕದಲ್ಲಿ ಎರಡನೆಯ ಏನ ಲಿಂಗವನ್ನು ತಾನಿರುವ ತಾಣದಲ್ಲಿ ಇರಿಸಿದನು ಸರಸ್ವತಿಯ ತಟಾಕದಲ್ಲಿ ಎರಡನೆಯ ಲಿಂಗ ಅಂದ್ರ ಬ್ರಹ್ಮಲಿಂಗವನ್ನು ತಾನಿರುವ ತಾಣದಲ್ಲಿ ಇರಿಸಿದನು ಅಂತಕ್ಕಂಥದ ಉತ್ತರ ಕೊಟ್ಟಿದ್ದೀನಿ ಸರಿ ಹಿಡಿದ್ರೆ ಇನ್ನು ದಿಮ್ಮ ಹಾಕಿ ದೇವರ ಕರೆದು ಉತ್ತಮ ರೀತಿಯಿಂದ ಹಾಡಿಕೆ ಮಾಡಿ ಜನರನ್ನು ರಂಜಿಸ್ತಕ್ಕಂಥ ಕೆಲಸ ಬಸವರಾಜ್ ನಿನಗಿಬಿಟ್ಟು ಪುರಾಣದ ಅವತ್ತು ಹಾಡಿಕೆ ನಿನಗೆ ತಮ್ಮ ನೀ ಏನ್ ಮಾತಾಡ್ತಿವಿ ಮಾತಾಡಿ ಇವತ್ತು ಏನ್ ಹೇಳ್ಕೆ ಮಾಡ್ತೀವಿ ಮಾಡು ಇವತ್ತು ದಿನ ಮಾಡಿ ನೋಡೋಣ ಹೋಗ್ಲಿವ್